Madam, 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 madam ನಿಮ್ಮನ್ನೇ.
ಹ್ಮ್. ಏನ್ ವಿಷ್ಯ ರೀ?
ಮೇಡಮ್, ನನ್ನ ಹೆಸರು ವಿನೋದು. ನಾ ಇದೇ ಅಪಾರ್ಟ್ಮೆಂಟಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಬಾಡಿಗೆಗಿದ್ದೀನಿ.
ಹ್ಮ್ ಹ್ಮ್. ಆ ಹೌದೌದು, ನನಗ್ಗೊತ್ತು. ಏನ್ ವಿಷ್ಯ ಹೇಳಿ.
ಮೇಡಮ್, ನೀವು ತಪ್ಪಾಗಿ ಅನ್ಕೊಂಡಿಲ್ಲಂದ್ರೆ ನಿಮಗೆ ಒಂದು ಲಕ್ಷ ಕೊಡ್ತೀನಿ ನಾನು. ಒಂದೇ ಒಂದಿನ ನನ್ನ ವೈಫಾಗಿ ಆ್ಯಕ್ಟ್ ಮಾಡ್ತೀರಾ?
ಏನೇಳ್ದೆ? ನಾನ್ ನಿನ್ ಹೆಂಡ್ತಿಯಾಗ್ ಆಕ್ಟ್ ಮಾಡಕ್ಕೆ ನನಗ್ ಒಂದ್ ಲಕ್ಷ ರೂಪಾಯ್ ಕೊಡ್ತೀಯೇನೋ? ಮೂತಿ ನೋಡ್ದ್ಯಾ ನಿಂದು?
ಹಾಂ
ಯಾರತ್ರ ಹೇಗ್ ಮಾತಾಡ್ಬೇಕಂತ ಚೂರೂ ಬುದ್ಧಿ ಇಲ್ವೇನೋ ನಿನ್ಗೆ? ನನ್ ಗಂಡನ್ ಗುಣದ್ ಬಗ್ಗೆ ಗೊತ್ತಿಲ್ಲ ನಿನ್ಗೆ. ಇದು ಮಾತ್ರ ಅವ್ರಿಗ್ ಗೊತ್ತಾಯ್ತೂಂತ ಇಟ್ಕೋ, ಕೈಕಾಲ್ ಒಡ್ದಾಕ್ಬಿಡ್ತಾರೆ ನೋಡ್ಕೋ. ಜೀವದ್ ಮೇಲ್ ಆಸೆ ಇದ್ರೆ ಇಲ್ಲಿಂದ ಓಡೋಗು. ಹ್ಮ್.
ಮೇಡಮ್, ಒಂದು ನಿಮಿಷ ಇರಿ, ಕೋಪ ಮಾಡ್ಕೋಬೇಡಿ. ನಾನು ಹೇಳೋದು ಪೂರ್ತಿಯಾಗಿ ಕೇಳಿ. ಹಲೋ
ಹಲೋ ಸರ್, ನಾವು ಎಸ್ ಆರ್ ಟೆಕ್ಸ್ಟೈಲ್ಸಿಂದ ಮಾತಾಡ್ತಾ ಇದ್ದೀವಿ. ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು. ನಿಮ್ಮ ಹತ್ರ ಒಂದು ಎರಡು ನಿಮಿಷ ಮಾತಾಡ್ಬೋದಾ?
ಒಬ್ಬ ಮನುಷ್ಯ ಚೆನ್ನಾಗಿ ಮಲ್ಕೊಂಡಿರ್ಬೇಕಾದ್ರೆ ಯಾಕ್ರಿ ನೀವು ಈ ರೀತಿ ಡಿಸ್ಟರ್ಬ್ ಮಾಡ್ತೀರಾ? ಟಕ್ಕಂತ ವಿಷಯ ಏನಂತ ಹೇಳಿ.
ಸರ್, ನೀವು ನಮ್ಮ ಶಾಪ್ನಲ್ಲಿ ಹೋದ ವಾರ ಒಂದು ಶಾರ್ಟ್ಸು ಒಂದು ಬನಿಯನ್ನು ಪರ್ಚೇಸ್ ಮಾಡಿದ್ರಲ್ವಾ?
ಹ್ಞೂ ಹ್ಞೂ ಹ್ಞೂ
ಅವಾಗ ನೀವೊಂದು ಕೂಪನ್ನ ಫಿಲ್ ಮಾಡಿಕೊಟ್ರಲ್ವಾ?
ಹ್ಞೂ ಹ್ಞೂ
ಆ ಕಾಂಪಿಟೇಷನಲ್ಲಿ ನೀವೇ ಗೆದ್ದಿರೋದು. ನಿಮಗೆ ಫಸ್ಟ್ ಪ್ರೈಸ್ ಆಗಿ ಹತ್ತು ಲಕ್ಷ ರೂಪಾಯಿ ಕಾರು ಬಹುಮತಿಯಾಗಿ ಸಿಕ್ಕಿದೆ.
ಏನದು, ಹತ್ತು ಲಕ್ಷ ವ್ಯಾಲ್ಯೂ ಇರೋ ಕಾರು ನನಗೆ ಪ್ರೈಸಾಗಿ ಬಿದ್ದಿದೇನಾ? ನೀವು ಹೇಳೋದೆಲ್ಲ ನಿಜೇನಾ?
ಹೌದು ಸರ್, ನಿಜಾನೇ. ನೀವು ಇಮಿಡಿಯೇಟಾಗಿ ಆಫೀಸಿಗೆ ಬಂದರೆ ಆ ಪ್ರೈಸ್ನ ನೀವು ಕಲೆಕ್ಟ್ ಮಾಡ್ಕೋಬೋದು.
ಓಕೆ ರೀ, ನಾನು ಇವಾಗಲೇ ಬರ್ತೀನಿ. ಹತ್ತು ನಿಮಿಷದಲ್ಲಿ ನಿಮ್ಮ ಆಫೀಸ್ ಮುಂದೆ ಇರ್ತೀನಿ ರೀ.
ಸರ್ ಸರ್ ಇನ್ನೊಂದು ವಿಷಯ ಸರ್, ಈ ಗಿಫ್ಟು ಕಪ್ಪಲಾಗಿ ಬಂದ್ರೇ ಸಿಗೋದು.
ಹಾಂ ಹೇಳಿ. ಆ
ನೀವು ಬರೋವಾಗ ನಿಮ್ಮ ವೈಫ್ ಜೊತೆ ಬಂದ್ಬಿಡಿ, ಇಲ್ಲಾಂದರೆ ಈ ಗಿಫ್ಟು ನಿಮಗೆ ಕೊಡೋದಿಲ್ಲ.
ಆಗ ಗಿಫ್ಟ್ ಇಸ್ಕೋಬೇಕಂದ್ರೆ ನನ್ನ ವೈಫ್ನೂ ಕರ್ಕೊಂಬರ್ಬೇಕಾ?
ಹೌದು ಸರ್, ಈ ಗಿಫ್ಟೆಲ್ಲ ಬರೀ ಕಪ್ಪಲಾಗಿರೋರ್ಗೆ ಮಾತ್ರನೇ ಕೊಡೋದು, ಸಿಂಗಲ್ಸ್ಗೆಲ್ಲ ಕೊಡೋದಿಲ್ಲ.
ಅಯ್ಯೋ, ನಿಜವಾಗ್ಲೂ ಹೇಳ್ತಾ ಇದ್ದೀರಾ? ಅಯ್ಯೋ, ನಾನು ಇವಾಗ ಏನು ಮಾಡೋದು? ನನಗಿನ್ನೂ ಮದುವೆನೇ ಆಗಿಲ್ವೇ? ಇವರೇನಂದರೆ ಕಪ್ಪಲ್ಸ್ಗೆ ಮಾತ್ರ ಗಿಫ್ಟ್ ಕೊಡ್ತಾನಂತ ಹೇಳ್ತಾ ಇದ್ದಾರೆ. ಇವಾಗ ಏನು ಮಾಡೋದು?
ಸರ್, ನಮ್ಮ ಆಫೀಸ್ ಲೊಕೇಶನ್ನ ನಿಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ತೀನಿ, ನೀವು ಬೇಗ ಬಂದ್ಬಿಡಿ.
ಹ್ಞೂ ಸರಿ ರೀ. ಅಯ್ಯೋ, ಇವಾಗ ಕೈಗೆ ಸಿಕ್ಕಿರೋದು ಬಾಯಿಗೆ ಸಿಗಲಾರ್ದಂಗೆ ಹೋಯ್ತಲ್ವಾ? ಏನು ಮಾಡೋದು? ಹಾಂ, ಐಡಿಯಾ. ಹಾಗೆ ಮಾಡಿದರೆ ಹೇಗೆ? ಇದೇ ರೀ ನಡೆದಿರೋದು. ಏನು ಮೇಡಮ್ ಯೋಚನೆ ಮಾಡ್ತಾ ಇದ್ದೀರಾ?
ನೀವು ಮನಸ್ಸಿಟ್ರೆ ನನಗೆ ಹತ್ತು ಲಕ್ಷ ಕಾರ್ಡ್ ಸಿಗುತ್ತೆ. ತುಂಬ ಯೋಚನೆ ಮಾಡಬೇಡಿ ಮೇಡಮ್. ಒಂದೇ ಒಂದು ದಿನಕ್ಕೆ ಒಂದು ಲಕ್ಷ ಕೊಡ್ತೀನಲ್ವಾ, ಸ್ವಲ್ಪ ನನ್ನ ಜೊತೆ ಬರ್ತೀರಾ?
<laughs> ಅಯ್ಯೋ ಪಾಪ!
ಇದರಲ್ಲಿ ನಗೋದೇನಿದೆ ಮೇಡಮ್? ನಾನು ಎಷ್ಟೊಂದು ಸೀರಿಯಸ್ ಆಗಿ ಮಾತಾಡ್ತಿದ್ದೀನಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ನಿಮಿಗ್ ಬಂದ್ ಥರನೇ ಹೋದ್ವಾರ ನಮ್ಗೂ ಪ್ರೈಸ್ ಬಿದ್ದಿದೆ ಅಂತ ಒಂದ್ ಕಾಲ್ ಬಂತು.
ಆಗ ಮೇಡಮ್, ಹಾಗಾದರೆ ನಿಮಗೆ ಕಾರ್ ಗಿಫ್ಟಾಗಿ ಸಿಗ್ತಾ?
ಹ್ಅಂ, ಇದೆಲ್ಲ ಮಾರ್ಕೆಟಿಂಗ್‌ಗೋಸ್ಕರ ಇಟ್ಕೊಂಡಿರೋ ಪ್ಲಾನು.
ನೀವು ಹೇಳೋದು ಸ್ವಲ್ಪನೂ ಅರ್ಥ ಆಗ್ತಿಲ್ಲ. ಸ್ವಲ್ಪ ಅರ್ಥ ಆಗೋ ಥರ ಹೇಳ್ಬೋದಲ್ವಾ?
ನಮಗೆ ಪ್ರೈಸ್ ಬಿತ್ತೂಂತ ಕಾಲ್ ಬಂದ್ ತಕ್ಷಣನೇ ನಾನು ನನ್ ಗಂಡ ಹೊರ್ಟು ಅಲ್ಲಿಗ್ ಹೋಯ್ತು. ಒಂದ್ ಸ್ಕೀಮ್ ಬಗ್ಗೆ ಹೇಳಿ ಅದ್ರಲ್ಲ್ ದುಡ್ಡ್ ಕಟ್ಟಿದ್ರೆ ಕಾರ್ ಗಿಫ್ಟಾಗ್ ಕೊಡ್ತೀನಿ ಅಂತ ಹೇಳುದ್ರು. ಈ ಥರ ಜನ್ರತ್ರ ಸ್ವಲ್ಪ ಜಾಗ್ರತೆಯಿಂದ ಇರಿ, ಇಲ್ಲಾಂದ್ರೆ ನಿಮ್ ಅಕೌಂಟಲ್ಲಿರೋ ದುಡ್ಡನ್ನೆಲ್ಲ ದೋಚ್ಕೊಂಡೋಗ್ಬಿಡ್ತಾರೆ. ಏನೋ ಒಂದ್ ಚಿಕ್ಕ ವಸ್ತು ತಗೊಂಡಿದ್ರಿಂದ ಅವ್ರ್ ನಮ್ಗೆ ಹತ್ತ್ ಲಕ್ಷ ರೂಪಾಯ್ ಕಾರ್ ಹೇಗ್ರೀ ಗಿಫ್ಟಾಗ್ ಕೊಡ್ತಾರೆ? ಹ್ಮ್.
ನಿಜಾನೇ ಮೇಡಮ್, ನಾನೇ ಇದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ. ಎಲ್ಲ ನನ್ನ ತಪ್ಪೇ.
ಹ್ಮ್.
ಸರಿ ಮೇಡಮ್, ನಾನು ಹೋಗಿ ಬರ್ತೀನಿ.
ಹ್ಮ್. ಹ್ಮ್. <laughs> ಛೀ! <laughs> ಅಯ್ಯೋ!
ಹ್ಞೂ
<laughs> ಹ್ಮ್. ಹ್ಮ್. ಅವ್ರಿನ್ನೂ ಬಂದಿಲ್ಲ.
ಛೇ.
<laughs>
ಹ್ಞೂ
ನಿಜನಾ? ಹ್ಮ್. ಹ್ಮ್. ಏ! <laughs> ನಿಜ್ವಾಗ್ಲೂನಾ?
ಹ್ಞೂ ಯಾವಾಗ ನೋಡಿದ್ರೂ ಫೋನಲ್ಲೇ ಮಾತಾಡ್ತಾ ಇದ್ದಾಳೆ. ನಾನು ಫೋನ್ ಮಾಡಿದ್ರೆ ಕೂಡ ಅಟೆಂಡ್ ಮಾಡಿದೆ. ಹಂಗೆ ಯಾರ ಜೊತೆ ಮಾತಾಡ್ತಾ ಇದ್ದಾಳೆ ಅಂತ ಗೊತ್ತಿಲ್ವೇ? ಇದು ನಿಮಗೆ ಬಿಟ್ಬಿಡ್ಬಾರ್ದು. ಇವಳು ಯಾರ ಹತ್ರ ಮಾತಾಡ್ತಾ ಇರೋದನ್ನು ಹೆಂಗೆ ಕಂಡುಹಿಡಿಯೋದು? ಹ್ಞೂ, ಒಳ್ಳೆ ಐಡಿಯಾ. ಮನೆಯಲ್ಲಿ ಒಂದು ಇಡನ್ ಕ್ಯಾಮ್ರಾ ಇಡೋಣ, ಆವಾಗ ಇವಳು ರೆಡ್ ಹ್ಯಾಂಡಾಗಿ ಹಿಡಿಬೋದು. ಹ್ಞೂ, ಬೇರೆ ದಾರಿನೇ ಇಲ್ಲ, ಇಮಿಡಿಯೇಟಾಗಿ ಹೋಗಿ ತೊಗೊಂಡ್ಬರ್ಬೇಕು. ಹ್ಞೂ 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 ಇದೇ ಒಳ್ಳೆಯ ಸಮಯ. ಅವಳು ಒಳಗೆ ಕೆಲಸ ಮಾಡ್ತಾ ಇದ್ದಾಳೆ. ಅವಳು ಗೊತ್ತಿಲ್ದಿರ ಈ ಕ್ಯಾಮ್ರಾನ ಬೆಡ್ರೂಮಲ್ಲಿ ಇಟ್ಬಿಡೋಣ. ಹ್ಞೂ, ಎಲ್ಲಿಡೋದು ಇದನ್ನು? ಹ್ಞೂ ಇದನ್ನು ಇಲ್ಲಿ ಕೆಳಗೇನೆ ಇಟ್ಬಿಡೋಣ. ಅವಳು ಕೇಳಿದ್ರೆ ಇದು ಬ್ಲೂಟೂತ್ ಸ್ಪೀಕರು ಅಂತ ಹೇಳ್ಬಿಡೋಣ. ಇದು ಇಲ್ಲಿಟ್ರೇ ಅವಳನ್ನ ನೋಡೋಕ್ಕೆ ಯಾರು ಬರೋದು ಅಂತೇಳಿ ಚೆನ್ನಾಗಿ ಗೊತ್ತಾಗುತ್ತೆ.
ಹ್ಮ್? ಏನಿದು? ಹೊಸ್ದಾಗಿದೆ. ಏನೂಂತ ಗೊತ್ತಾಗ್ತಿಲ್ವೇ? ರೀ ಏನ್ರಿ ಇದು?
ಆ ಇದು ಚಿಕ್ಕ ಸ್ಪೀಕರ್ ಬಾಕ್ಸ್ ಕಣೆ.
ಹೌದಾ?
ಹ್ಞೂ.
ಇಲ್ವಲ್ಲ, ಇದನ್ ನೋಡಕ್ಕೇನೋ ಕ್ಯಾಮರಾ ಥರ ಇದೆಯಲ್ಲ.
ಇಲ್ಲ ಕಣೆ, ಅದು ಸ್ಪೀಕರೇ ಕಣೆ.
ಇದ್ ಏನಂತ ನನಗ್ ಗೊತ್ತಿಲ್ಲ ಅಂತ ಅನ್ಕೊಂಡ್ರಾ? ಇದೇನು ನೀವ್ ಹೇಳಿದ್ ಥರ ಸ್ಪೀಕರ್ ಅಲ್ಲ, ಹಿಡನ್ ಕ್ಯಾಮರಾ.
ಹೌದಾ? ಇದು ಇಡನ್ ಕ್ಯಾಮ್ರಾ ಅಂತೇಳಿ ನಿನಗೆಂಗೆ ಗೊತ್ತು?
ಇದೇನ್ ದೊಡ್ಡ್ ವಿಷ್ಯನಾ? ಈ ಥರ ಕ್ಯಾಮರಾ ಎಲ್ಲ ನಾನ್ ಯೂಟ್ಯೂಬ್ ವೀಡಿಯೋದಲ್ಲಿ ತುಂಬಾ ನೋಡಿದೀನಿ. ಇದು ಕ್ಯಾಮರಾ ಅಂತ ಗೊತ್ತಿಲ್ದೇ ತಗೊಂಡ್ರಾ ಇಲ್ಲ ಬೇಕೂಂತನೇ ತಂದು ಒಳಗಿಟ್ಟಿದೀರಾ? ನಿಜ ಹೇಳಿ, ಇದು ಕ್ಯಾಮರಾ ಅಂತ ಗೊತ್ತಿದೆ ಅಲ್ವಾ ಬೆಡ್ರೂಮೊಳಗಿಟ್ಟಿದ್ದು ನೀವು?
ಅದು ಬಂದು ಅದು
ಯಾಕ್ರೀ ಬೆಡ್ರೂಮ್ ಒಳಗೆಲ್ಲ ಈ ಥರ ಕ್ಯಾಮರಾ ಇಡ್ಬೇಕು? ಓ, ಹಾಗಾದ್ರೆ ನಿಮ್ಗೆ ನನ್ಮೇಲ್ ನಂಬ್ಕೆ ಇಲ್ಲ ಅಲ್ಲ? ನನ್ ನಡ್ವಳಿಕೆ ಮೇಲೆ ಸಂದೇಹ ಪಟ್ಟು ತಾನೇ ಈ ಕ್ಯಾಮರಾನ ಒಳಗಿಟ್ಟಿದೀರ, ಏನ್ ಕರೆಕ್ಟ್ ತಾನೇ?
ನನ್ನ ಕ್ಷಮಿಸ್ಬಿಡು ಕೀರ್ತಿ. ನಾನು ಯಾವಾಗ ಕಾಲ್ ಮಾಡಿದ್ರು ನಿನ್ನ ಫೋನ್ ಬ್ಯುಸಿಯಾಗೇ ಬರ್ತಾ ಇದೆ. ಅದಕ್ಕೆ ನೀನು ಯಾರ ಹತ್ರ ಮಾತಾಡ್ತಾ ಇದೀಯ ಅಂತೇಳಿ ತಿಳ್ಕೊಳ್ಳೋದಕ್ಕೆ ನಾನು ಈ ಕ್ಯಾಮ್ರಾನ ನಿನ್ನ ರೂಮಲ್ಲಿಟ್ಟೆ ಕೀರ್ತಿ.
ಏನ್ರಿ ಇದು? ಏನಾದ್ರೂ ಕೇಳ್ಬೇಕಿದ್ರೆ ನೀವು ನೇರ್ವಾಗೇ ಬಂದು ನನ್ಹತ್ರ ಕೇಳ್ಬೇಕು. ಹಾಗ್ ಮಾಡೋದನ್ ಬಿಟ್ಬಿಟ್ಟು ಈ ಥರ ಬೆಡ್ರೂಮಲ್ಲ್ ಕ್ಯಾಮರಾ ಇಡೋದೆಲ್ಲ ಚೂರೂನು ಸರಿಯಿಲ್ಲ. ನಾನು ತಪ್ಪಾದ್ ದಾರಿಯಲ್ ಹೋಗ್ಬಿಡ್ತೀನಿ ಅಂತ ನನ್ಮೇಲ್ ಅನುಮಾನ ಪಡ್ತಾ ಇದೀರಲ! ನೀವ್ ಅನುಮಾನ ಪಡೋಷ್ಟು ನಾನ್ ಏನ್ರಿ ಹಂಗ್ ತಪ್ಪಾಗ್ ನಡ್ಕೊಂಡೆ?
ಅದು ನಾನು ಯಾವಾಗ ಫೋನ್ ಮಾಡಿದ್ರು ನಿನ್ನ ಫೋನ್ ಬಿಸಿ ಬಿಸಿ ಅಂತಲೇ ಬರ್ತಾ ಇದೆ. ಅದಕ್ಕೇ
ಏನ್ರಿ ಇದು? ಫೋನಲ್ಲ್ ಯಾರ್ ಜೊತೆರೀ ಮಾತಾಡ್ತಾರೆ? ಫ್ರೆಂಡ್ಸು, ಸ್ವಂತದವ್ರು, ಗುರ್ತದೋರ್ ಜೊತೆನೇ ಅಲ್ವಾ ಮಾತಾಡೋದು? ಅದಕ್ಕೋಸ್ಕರ ಕಟ್ಕೊಂಡಿದ್ ಹೆಂಡ್ತಿನ ಯಾರಾದ್ರೂ ಅನುಮಾನ ಪಡ್ತಾರಾ? ಇದೆಲ್ಲ ಚೆನ್ನಾಗಿದ್ಯಾ? ಇನ್ಮುಂದೆ ಯಾವತ್ತೂ ನಿಮ್ಗೆ ನನ್ಮೇಲ್ ಚೂರೂ ಅನುಮಾನನೇ ಬರ್ಬಾರ್ದು. ಈ ಥರ ಬುದ್ಧಿ ಇಟ್ಕೊಂಡಿದ್ರೆ ನಿಮ್ಜೊತೆ ನನ್ನಿಂದ ಬಾಳಕ್ಕೇ ಆಗಲ್ಲ.
ಸಾರಿ ಕೀರ್ತಿ, ನಾನು ನಿನ್ನ ತಪ್ಪು ತಿಳ್ಕೊಂಬಿಟ್ಟೆ. I am really very sorry. ನನ್ನ ಕ್ಷಮಿಸ್ಬಿಡು ಕೀರ್ತಿ.
ಇದನ್ ಎಲ್ಲ್ ತಗೊಂಡ್ರೋ ಅಲ್ಲೇ ಹೋಗ್ ಬಿಸಾಕ್ಬಿಟ್ ಬನ್ನಿ. ಹೂಂ.
ಹ್ಮ್.
ಆಯ್.
ಹೇ, ನೀನ್ ಮೂರ್ತಿ ತಾನೇ?
ಹೌದು, ನಾನೇ. ಚೆನ್ನಾಗಿದೆಯಾ ಶಾಂತಿ?
ಚೆನ್ನಾಗಿದ್ದೀನೋ, ಬಾ ಒಳಗ್ ಬಾ. ಎಷ್ಟ್ ದಿನ ಆಯ್ತಲ್ಲ ನೋಡಿ, ಬಾ ಒಳಗ್ ಬಾ.
ಹ್ಞೂ.
ಯಾಕ್ ನಿಂತ್ಕೋತೀಯ, ಕೂತ್ಕೊಳ್ಳೋ.
ಹಾಂ, thanks.
ಹೇಗಿದ್ಯೋ? ಲೈಫೆಲ್ಲ ಹೇಗ್ ಹೋಗ್ತಾ ಇದೆ? ಅಪ್ಪ ಅಮ್ಮ ಚೆನ್ನಾಗಿದ್ದಾರಾ?
ಹ್ಞೂ, ಅವ್ರಿಗೇನು, ಎಲ್ಲರೂ ಚೆನ್ನಾಗೇ ಇದ್ದಾರೆ.
ಅದಿರ್ಲಿ, ನಾನ್ ಇಲ್ಲೇ ಇದೀನಿ ಅಂತ ನಿನ್ಗೆಂಗ್ ಗೊತ್ತು?
ನಮ್ಮ ಕ್ಲಾಸ್ಮೇಟ್ ಗ್ರೂಪಲ್ಲಿ ನಿನ್ನೆನೇ ನಾನು ಆ್ಯಡ್ ಮಾಡಿದ್ದಾರೆ. ಆವಾಗ ಯಾರ್ಯಾರು ಎಲ್ಲಿದ್ದಾರೆ ಅಂತ ಕೇಳಬೇಕಾದ್ರೆ ನಿನ್ನ ಅಡ್ರೆಸ್ ಸಿಕ್ತು ಶಾಂತಿ.
ಹೌದಾ, ಅದೆಲ್ಲ ಇರ್ಲಿ, ಈ ಊರಲ್ಲಿ ಎಲ್ಲ್ ಉಳ್ಕೊಂಡಿದ್ಯಾ ನೀನು?
ನಾನು ಇದಕ್ಕಿಂತ ಮುಂಚೆ ಚೆನ್ನೈಲಿ ಕೆಲಸ ಮಾಡ್ತಾ ಇದ್ನೆ. ಎರಡು ದಿವಸದ ಮುಂಚೆನೇ ಟ್ರಾನ್ಸ್ಫರ್ ಮಾಡಿದ್ದಾರೆ. ಇವಾಗ ನಾನು ಕ್ವಾರ್ಟರ್ಸಲ್ಲೇ ಇರೋದು.
ಮ್ಹೂಂ.
ಅದಿರಲಿ, ನೀನೇಗೆ ಈ ಊರಲ್ಲಿ ಸೆಟ್ಲಾದೆ?
ನನಗ್ ಮದ್ವೆ ಆಯ್ತ್ ಕಣೋ, ನನ್ ಯಜಮಾನ್ರ ಫ್ಲಾಟೇ ಇದು. ಅದೆಲ್ಲ ಇರ್ಲಿ, ನಿನಿಗ್ ಮದ್ವೆ ಆಯ್ತಾ ಇಲ್ವಾ?
ಇಲ್ಲ, ನನಗಿನ್ನೂ ಮದುವೆ ಆಗಿಲ್ಲ. ಮದುವೆಗೋಸ್ಕರ ಕನ್ಯೆ ನೋಡ್ತಾ ಇದ್ದಾರೆ. ಎಲ್ಲೋದ್ರೂ ದುಡ್ಡಿದೆಯಾ, ಬಂಗಾರ ಇದೆಯಾ, ಶ್ರೀಮಂತ ಇದ್ದಾನಂತ ನೋಡ್ತಾ ಇದ್ದಾರೆ. ಒಳ್ಳೆ ಮನಸ್ಸಿದೆಯಾ ಅಂತ ಯಾರೂ ನೋಡೋದೇ ಇಲ್ಲ. ನಂತರ ಮಿಡ್ಲ್ ಕ್ಲಾಸ್ಗೆ ಅಷ್ಟು ಬೇಗ ಮದುವೆ ಆಗೋ ಚಾನ್ಸೇ ಇಲ್ಲ. ಅದಿರಲಿ, ನಿನ್ನ ಹಸ್ಬೆಂಡ್ ಇಲ್ವಾ? ಎಲ್ಲೋದ್ರು ಅವರು?
ಅವ್ರಿಲ್ಲ ಕಣೋ, ಮದ್ವೆ ಆದ ಎರಡೇ ತಿಂಗ್ಳಲ್ಲೇ ಅವ್ರ್ ತೀರ್ಕೊಂಬಿಟ್ರು.
ಹೌದಾ? ಏನು ಹೇಳ್ತಾ ಇದೀಯಾ?
ಹ್ಮ್.
ಹೇಗೆ ತೀರ್ಕೊಂಡ್ರು?
ಅದೊಂದ್ ದೊಡ್ಡ ಕಥೆ ಕಣೋ, ಅದನ್ ಮತ್ತೆ ಯಾಕೋ ಜ್ಞಾಪಿಸ್ತಾ ಇದ್ಯಾ. ಸ್ವಲ್ಪ ಇರು, ನಾನ್ ಕುಡ್ಯಕ್ಕೆ ಜ್ಯೂಸ್ ತಗೊಂಬರ್ತೀನಿ. ಹ್ಮ್.
ಹ್ಞೂ.
ಜ್ಯೂಸ್ ತಗೋ.
ಹ್ಞೂ, thanks. ನಿಮ್ಮ ಮನೆಯವರು ಹೇಗೆ ತೀರ್ಕೊಂಡ್ರಂತ ಸ್ವಲ್ಪ ಹೇಳ್ತೀಯಾ?
ನನಗೆ ಮದ್ವೆ ಆಗಿ ಎರಡು ವರ್ಷ ಆಗ್ತಾ ಇದೆ. ನನ್ ಯಜಮಾನ್ರು ಸ್ವಲ್ಪ ವಯಸ್ಸಾದವ್ರು. ಅವ್ರಿಗೆ ಮೈಯಲ್ಲಿ ತುಂಬಾ ಪ್ರಾಬ್ಲಮ್ಸ್ ಇದ್ದಿತ್ತು. ಅದ್ರ್ ಬಗ್ಗೆ ಸರ್ಯಾಗ್ ವಿಚಾರಣೆ ಮಾಡ್ದೇ ಇವ್ರು ಶ್ರೀಮಂತ್ರು ಅಂತ ಅಂದ್ಕೊಂಡು ನಾನ್ ಸಂತೋಷ್ವಾಗಿರ್ಬೇಕೂಂತ ಅಣ್ಣ ಇವ್ರಿಗೆ ಮದ್ವೆ ಮಾಡಿ ಕೊಟ್ಬಿಟ್ರು. ನನ್ ಮನೇಲಿ ನನ್ ಜೊತೆ ಸೇರ್ಸಿ ಆರು ಹೆಣ್ಮಕ್ಳು ಇದೀವಿ. ನನಗ್ ಮದ್ವೆ ಆದ್ರೇನೇ ಅವ್ರಿಗೆಲ್ಲ ಮದ್ವೆ ಆಗೋದು. ಅದ್ಕೋಸ್ಕರನೇ ನಾನ್ ಇವ್ರನ್ನ ಮದ್ವೆ ಮಾಡ್ಕೊಳಕ್ ಒಪ್ಕೊಂಡೆ. ಆದ್ರೆ ಮದ್ವೆ ಆಗಿದ್ ದಿನದಿಂದ ನಾನ್ ಇವ್ರ್ ಜೊತೆ ಒಂದಿನನೂ ಸಂತೋಷ್ವಾಗಿದ್ದಿದ್ದೇ ಇಲ್ಲ.
ನಿಮ್ಮ ಮನೆಯವ್ರು ತೀರ್ಕೊಂಡ್ರಲ್ವಾ, ನೀ ಬೇರೆ ಯಾರನ್ನಾದ್ರೂ ಮದುವೆ ಆಗ್ಬೋದಲ್ವಾ?
ಹ್ಮ್? ಅದು ಆಗಲ್ವೋ, ನಾವ್ ಅವ್ರ್ ಶ್ರೀಮಂತಿಕೆ ನೋಡಿ ಮೋಸ ಹೋದ್ವಿ. ಇದೆಲ್ಲ ಅವ್ರು ಸಾಲ ತಗೊಂಡೇ ಈ ಥರ ಜೀವನ ಮಾಡಿದಾರೆ. ಅವ್ರ್ ತಗೊಂಡಿದ್ ಸಾಲನೆಲ್ಲ ನಾನು ನನ್ನಣ್ಣ ಕಷ್ಟಪಟ್ಟು ಕೆಲ್ಸ ಮಾಡಿ ಇದನ್ ತೀರಿಸ್ತಾ ಇದೀವಿ. ಇವಾಗ್ ನನ್ನಣ್ಣನೇ ನನಗ್ ಸಪೋರ್ಟ್ ಆಗಿದಾರೆ.
ಹೌದು, ನಿಮ್ಮ ಅಣ್ಣನಿಗೆ ಮದುವೆ ಆಯ್ತಾ?
ಇಲ್ಲ ಕಣೋ, ನನ್ ಅಣ್ಣನಿಗಿನ್ನೂ ಮದ್ವೆನೇ ಆಗಿಲ್ಲ. ಅದೇ ಹೇಳುದ್ನಲ, ಎಲ್ಲಾ ತಂಗಿಯರಿಗೂ ಮದ್ವೆ ಆದ್ಮೇಲೆ ಅವ್ರ್ ಮದ್ವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದಾರೆ. ಏನ್ ಮಾಡೋದು, ಎಲ್ಲ ನಮ್ ಹಣೆಬರಹ.
ಶಾಂತಿ, ನಾನು ನಿನ್ನ ಹತ್ರ ಒಂದು ವಿಷಯ ಕೇಳ್ತೀನಿ, ಅದನ್ನು ಕೇಳಿ ನೀ ತಪ್ಪಾಗಿ ಅನ್ಕೋಬೇಡ.
ನಾನೇನ್ ಅಂದ್ಕೊಳಲ್ಲ, ಏನೂಂತ ಕೇಳು.
ನನಗೂ ಭಾಳ ವರ್ಷದಿಂದ ನಮ್ಮ ಮನೇಲಿ ಹೆಣ್ಣ ಹುಡುಕ್ತಾ ಇದ್ದಾರೆ, ಆದರೆ ಯಾವುದೂ ಸೆಟ್ ಆಗ್ತಿಲ್ಲ. ನಿನಗೂ ಓಕೆ ಅಂದರೆ ನಾನೇನ ಮದುವೆ ಮಾಡ್ಕೊತೀನಿ.
ಏನಾಯ್ತೋ ನಿನ್ಗೆ? ಚೆನ್ನಾಗ್ ಯೋಚ್ನೆ ಮಾಡೇ ಮಾತಾಡ್ತಾ ಇದ್ಯಾ?
ಹಾಂ, ಚೆನ್ನಾಗಿ ಯೋಚನೆ ಮಾಡೇ ಹೇಳ್ತಾ ಇದ್ದೀನಿ.
ಇದ್ರಲ್ಲಿ ನಾನೇನ್ ಹೇಳೋದಕ್ಕಿಲ್ಲ, ನೀನ್ ನನ್ ಅಣ್ಣನ್ಹತ್ರ ಮಾತಾಡು. ಅಲ್ನೋಡು, ನನ್ ಅಣ್ಣನೇ ಬಂದ್ಬಿಟ್ರು.
ಯಾರಮ್ಮ ಇವರು?
ಅಣ್ಣ, ಇವ್ನ್ ಹೆಸ್ರು ಮೂರ್ತಿ, ನನ್ ಕ್ಲಾಸ್‌ಮೇಟು.
ಹ್ಞೂ.
ಓ ಹೌದಾ, ಸರಿ, ಕುಡಿಯೋದಕ್ಕೆ ಟೀ ತೊಗೊಂಡ್ಬರ್ತೀಯಾ?
ಹ್ಮ್.
ಹ್ಞೂ ಹ್ಞೂ ಸರಿಮಾ.
ಆಯ್ತಣ್ಣ, ನಾನೋಗ್ ತಗೊಂಬರ್ತೀನಿ. ಅಷ್ಟ್ರ ತನಕ ನೀವಿಬ್ರೂ ಮಾತಾಡ್ತಾ ಇರಿ.
ಹ್ಞೂ, ಯಾಕೆ ನಿಂತಿದ್ದೀರಾ, ಕುತ್ಕೊಳ್ಳಿ.
ಅಯ್ಯಯ್ಯೋ, ದೊಡ್ಡೋರು ನೀವು ಫಸ್ಟ್ ಕೂತ್ಕೋಬೇಕು.
ಓಹ್ thank you. ಹ್ಞೂ, ನೀವು ಕುತ್ಕೊಳ್ಳಿ.
ಹಾಂ ಸರಿ ಸರ್. ನಿಮ್ಮ ತಂಗಿನೂ ನಾನು ಊರಿನಲ್ಲಿ ಒಟ್ಟಿಗೆನೇ ಓದಿದ್ದು ಸರ್. ನಿಮ್ಮ ತಂಗಿನೂ ನೋಡಿ ಭಾಳ ವರ್ಷ ಆಯ್ತಂತ ನೋಡೋಕೆ ಬಂದೆ. ಒಂದು ಹೆಣ್ಣಿಗೆ ಜೀವನದಲ್ಲಿ ಏನೇನೋ ಕಷ್ಟ ಬರಬಾರ್ದೋ ಅದೆಲ್ಲ ಅವಳ ಜೀವನದಲ್ಲಿ ನಡೆದಿದೆ. ಅವಳನ್ನ ಈ ರೀತಿ ನನ್ನಿಂದ ನೋಡೋಕ್ಕಾಗ್ತಿಲ್ಲ ಸರ್. ಅವಳನ್ನ ನಾನು ಮದುವೆ ಮಾಡಿಕೊಂಡು ಸಂತೋಷವಾಗಿ ನೋಡ್ಕೋಬೇಕಂತೀನಿ ಸರ್. ನಿಮಗಿದು ಓಕೆ ಅಂದರೆ ನಮ್ಮ ಮನೇಲಿ ಇದ್ರ ಬಗ್ಗೆ ಮಾತಾಡಿ ತಕ್ಷಣವೇ ಹೆಣ್ಣು ಕೇಳಕ್ಕೆ ಬರ್ತೀನಿ ಸರ್.
ಸಂತೋಷ. ನನ್ನ ತಂಗಿ ಇದನ್ನು ಒಪ್ಕೊಂಡ್ರೆ ನನಗೆ ಯಾವ ಅಭ್ಯಂತರನೂ ಇಲ್ಲ. ನನ್ನ ತಂಗಿ ಸಂತೋಷನೇ ನನಗೆ ಮುಖ್ಯ ರೀ.
ತಗೊಳಿ ಅಣ್ಣ.
ಏನಮ್ಮ, ನಿನಗೆ ಓಕೆನಾ?
ಹ್ಮ್. ಹ್ಮ್.